ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಈಗಂತೂ ಎಲ್ಲ ಕಡೆ ಸೊಳ್ಳೆ ಜಾಸ್ತಿ ಆಗಿದೆ. ಅದರಲ್ಲೂ ಈಗ ಡೆಂಗು ಬೇರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಮನೆ ಒಳಗಡೆ ಇದ್ದರೂ ಅಲ್ಲೂ ಕೂಡ ಸೊಳ್ಳೆ ಇರುತ್ತೆ. ಇನ್ನು ಮನೆಯಿಂದ ಹೊರಗಡೆ ಹೋದರೆ ಸೊಳ್ಳೆ ಇರಲ್ಲ ಅಂದರೆ ಅಲ್ಲೂ ಕೂಡ ಸೊಳ್ಳೆ ಇರುತ್ತೆ. ಹಾಗಾಗಿ ಎಲ್ಲ ಕಡೆ ಈಗಂತೂ ತುಂಬಾ ಜಾಸ್ತಿ ಸೊಳ್ಳೆ ಆಗಿದೆ. ಹಾಗಾಗಿ ಈ ಸೊಳ್ಳೆಗಳ ಕಾಟ ತಪ್ಪಿಸ್ಕೊಬೇಕು, ಸೊಳ್ಳೆಯನ್ನು ಕಚ್ಚಿಸ್ಕೊಳ್ಳೋದನ್ನು ತಪ್ಪಿಸ್ಬೇಕು, ಇನ್ನು ನಮ್ಮ ಮನೆಯಿಂದ ದೂರ ಸೊಳ್ಳೆಯನ್ನು ಓಡಿಸ್ಬೇಕು ಅಂದರೆ ನಾವು ಯಾವ ಉಪಾಯವನ್ನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿಯ ಕೆಮಿಕಲನ್ನು ಉಪಯೋಗಿಸದೆ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ಯಾವ ರೀತಿಯಾಗಿ ಸೊಳ್ಳೆಗಳನ್ನು ಓಡಿಸ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಎರಡು ಟೈಪಲ್ಲಿ ನಾನು ಎರಡು ರೀತಿಯಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಅದರಲ್ಲಿ ನಿಮ್ಗೆ ಯಾವುದು ಆಗುತ್ತೋ ಆ ರೀತಿಯಾಗಿ ನೀವು ಮಾಡಿಕೊಂಡು ಸೊಳ್ಳೆಯನ್ನು ಓಡಿಸ್ಬೋದು. ಹಾಗಾದರೆ ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ವಸ್ತು ಯಾವುದು ಅನ್ನೋದಾದರೆ ಬೇವಿನ ಸೊಪ್ಪು. ಇದನ್ನು ಕಹಿ ಬೇವಿನ ಸೊಪ್ಪು ಅಂತ ಕೂಡ ಕರೀತಾರೆ. ಇದನ್ನು ನಾವು ಕೀಟನಾಶಕಗಳಿಗೆ ಉಪಯೋಗಿಸ್ತೀರಿ. ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇನ್ನು ಮನೆಯಲ್ಲಿ ನಾವು ಇದನ್ನು ಪ್ರತಿದಿನ ಧೂಪ ಹಾಕೋ ಸಮಯದಲ್ಲಿ ಧೂಪದಲ್ಲಿ ಹಾಕಿದ್ರೆ ನಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಕೂಡ ಹೋಗುತ್ತೆ. ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಇದನ್ನು ಸ್ವಲ್ಪ ಜಾಸ್ತಿ ತೊಗೊಂಬಂದು ನೀವು ನೆರಳಲ್ಲಿ ಒಣಗಿಸ್ಕೊಂಡು ಪೌಡ್ರು ಮಾಡ್ಕೊಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿಯ ಕೆಮಿಕಲ್ ಹಾಕಿ ಬೆಳೆದಿರಲ್ಲ. ಹಾಗಾಗಿ ತುಂಬ ನ್ಯಾಚುರಲ್ ಆಗಿ ಇದ್ರ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸ್ಮೆಲ್ ಹೇಳಿದಷ್ಟೇ ಕಹಿ ಕೂಡ ಇರುತ್ತೆ ಇದು. ಇನ್ನು ಎರಡನೇ ವಸ್ತು ಯಾವುದು ಅನ್ನೋದಾದರೆ ಪಲಾವ್ ಎಲೆ, ಬೇಲೀಫ್. ಎಲ್ಲರ ಮನೆಗಳಲ್ಲೂ ಇದನ್ನು ಉಪಯೋಗಿಸ್ತಾರೆ. ಹಾಗಾಗಿ ಈ ಬೇಲೀಫ್ ಕೂಡ ನೀವು ಒಂದು ಹತ್ತರಿಂದ ಹನ್ನೆರಡು ಎಲೆ ತಗೊಂಡ್ರೆ ಇದು ಪರಿಮಳ ತುಂಬಾ ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಇದಕ್ಕೆ ಸೊಳ್ಳೆ ಓಡಿಸುವಂಥ ಶಕ್ತಿ ಕೂಡ ಇದೆ. ಇನ್ನು ಈರುಳ್ಳಿ ಸಿಪ್ಪೆಯನ್ನು ನಾವು ಇಲ್ಲಿ ಉಪಯೋಗಿಸ್ತಾ ಇದ್ರಿ. ಬರೀ ಮೇಲ್ಗಡೆ ಇರುವಂಥ ಒಂದು ಲೇಯರ್ ನೀವು ಈರುಳ್ಳಿ ಸಿಪ್ಪೆಯನ್ನು ತೊಗೊಬೇಕಾಗತ್ತೆ. ಇನ್ನು ಈರುಳ್ಳಿ ಸಿಪ್ಪೆಯನ್ನು ನೀವು ನೀರಲ್ಲಿ ನೆನೆಸ್ಬಿಟ್ಟು ನೀವು ಗಿಡಗಳಿಗೆ ಹಾಕಿದ್ರೂ ಕೂಡ ಗಿಡನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹಾಗೆಯೇ ನಮ್ಮ ಏರ್ ಫಾಲ್ಗೂ ಕೂಡ ತುಂಬಾ ಒಳ್ಳೆಯದು ಈರುಳ್ಳಿ ಸಿಪ್ಪೆ. ಇನ್ನು ಇದಕ್ಕೆ ಬೇಕಾಗಿರುವಂಥದ್ದು ಕರ್ಪೂರ ಬೇಕಾಗತ್ತೆ. ಹಾಗಾಗಿ ಒಂದು ಹತ್ತು ಬಿಲ್ಲೆ ಆಗಷ್ಟು ನೀವು ಈ ಥರದ್ದೇ ತೊಗೊಬೇಕಂತಿಲ್ಲ, ನಿಮ್ಮ ಮನೇಲಿ ಯಾವ ಥರದ ಕರ್ಪೂರ ಇರುತ್ತೋ ಅದನ್ನೇ ತೊಗೊಬೋದು. ಇನ್ನು ಇದ್ರ ಜೊತೆ ನೀವು ಲವಂಗವನ್ನು ತೊಗೊಬೇಕಾಗತ್ತೆ. ಇದರಲ್ಲಿ ತುಂಬಾ ಘಾಟಿರೋ ಅಂಥ ಅಂಶ ಇರುತ್ತೆ. ಹಾಗಾಗಿ ಲವಂಗವನ್ನು ಹತ್ತರಿಂದ ಹದಿನೈದು ಆಗಷ್ಟು ನಾವು ಲವಂಗವನ್ನು ಕೂಡ ತೊಗೊಬೇಕು. ಇಷ್ಟನ್ನು ನಾವು ತೊಗೊಂಡು ಮಿಕ್ಸಿ ಜಾರಿನಲ್ಲಿ ಹಾಕ್ಕೊಂಡು ನಾವು ಪೌಡ್ರು ಮಾಡ್ಕೊಬೇಕಾಗತ್ತೆ. ತೀರಾ ನೀವು ಪೌಡ್ರು ನೈಸ್ ಪೌಡ್ರು ಮಾಡ್ಕೊಳಕ್ಕೆ ಹೋಗ್ಬಿಡಿ, ಸ್ವಲ್ಪ ತರಿ ತರಿಯಾಗಿರುವಂಥ ಪೌಡ್ರು ಮಾಡ್ಕೊಬೇಕಾಗತ್ತೆ. ಪೌಡ್ರು ಮಾಡಿಕೊಂಡು ನಾವು ಇದನ್ನು ಎಣ್ಣೆಯಲ್ಲಿ ಕೂಡ ಹಾಕಿ ದೀಪ ಹಚ್ಬೋದು, ಇಲ್ಲ ಅಂತಂದರೆ ಹಾಗೇ ಇದರ ಮೇಲೆ ಕರ್ಪೂರ ಇಟ್ಟು ಕೂಡ ದೀಪ ಹಚ್ಬೋದು. ನಾನು ಎರಡೂ ಥರನೂ ತೋರಿಸ್ಕೊಡ್ತೀನಿ, ನಿಮ್ಗೆ ಯಾವುದು ಈಸಿ ಆಗುತ್ತೋ ಅದನ್ನು ನೀವು ಮಾಡ್ಕೊಬೋದು. ಮನೇಲಿ ಒಂದು ಮಣ್ಣಿನ ಅಣತೆಯನ್ನು ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ತೊಗೊಬೋದು, ಮಣ್ಣಿಂದು, ಸ್ಟೀಲು, ಸಿಲ್ವರ್ ಆ ಥರ ಯಾವುದು ಬೇಕಾದರೂ ತೊಗೊಬೋದು. ಹಾಗಾಗಿ ನಾನಿಲ್ಲಿ ಮಣ್ಣಿನ ಅಣತೆಯನ್ನು ತೊಗೊಂಡಿದ್ದೀನಿ. ಇನ್ನು ಅದರಲ್ಲಿ ಏನು ಪೌಡ್ರು ಮಾಡ್ಕೊಂಡಿದ್ರಲ್ಲ ಆ ಪೌಡ್ರನ್ನ ಅಣತೆ ತುಂಬ ನೀವು ಆ ಪೌಡರನ್ನು ಹಾಕಬೇಕಾಗತ್ತೆ. ನಂತರ ನೀವು ಒಂದು ಕರ್ಪೂರವನ್ನು ತೊಗೊಂಡು ಆ ಏನು ಅಣತೆ ಒಳಗಡೆ ಅಂತಂದರೆ ಆ ಪೌಡ್ರ್ ಹಾಕಿರ್ತೀರ, ಅದರ ಮಧ್ಯದಲ್ಲಿ ಸ್ವಲ್ಪ ಒಳಗಡೆ ಹೋಗೋ ರೀತಿಯಾಗಿ ಅದನ್ನು ಇಟ್ಟು ನೀವು ಅದನ್ನು ಮ್ಯಾಚಸ್ಸಲ್ಲಿ ನೀವು ಹಚ್ಚಬೇಕಾಗತ್ತೆ. ಈ ರೀತಿಯಾಗಿ ಹಚ್ಚಿದ್ದಾದಮೇಲೆ ಸ್ವಲ್ಪ ಸುತ್ತೂ ಅದು ಕಪ್ಪಗೆ ಅಂದರೆ ಅದು ಉರಿಯೋದಕ್ಕೆ ಶುರು ಆಗುತ್ತಲ್ಲ, ಈ ರೀತಿಯಾಗಿ ಆಗುತ್ತೆ. ಆ ಸಮಯದಲ್ಲಿ ನೀವು ಅದನ್ನು ಆಫ್ ಮಾಡಿಬಿಡ್ಬೇಕು. ಅದರಲ್ಲಿಂದ ಬರೋ ಅಂಥ ಹೊಗೆ ಇರುತ್ತಲ್ಲ, ಆ ಹೊಗೆಯಿಂದ ಸೊಳ್ಳೆಗಳು ನಿಮ್ಮ ಮನೆಯಿಂದ ಓಡಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಸ್ಮೆಲ್ಲು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಕಾಟದಿಂದ ತಪ್ಪಿಸ್ಕೊಬೋದು, ಇನ್ನು ನಮ್ಮ ಮನೆಯಿಂದ ಸೊಳ್ಳೆ ಓಡೋಗುತ್ತೆ ಅಂತಲೇ ಹೇಳ್ಬೋದು.
ಸೊಳ್ಳೆ
ಇನ್ನು ಎರಡನೇ ರೀತಿಯಾಗಿ ಯಾವ ರೀತಿಯಾಗಿ ಮಾಡ್ಬೋದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನಿಲ್ಲಿ ತಾಮ್ರದ ಅಣತೆಯನ್ನು ತೊಗೊಂಡಿದ್ದೀನಿ. ನೀವು ಇದಕ್ಕೂ ಕೂಡ ಮಣ್ಣಿನ ಅಣತೆ ಕೂಡ ತೊಗೊಬೋದು. ಇನ್ನು ಇದರಲ್ಲಿ ಒಂದು ಟೀ ಸ್ಪೂನ್ ಆಗಷ್ಟು ಪೌಡ್ರ್ ಹಾಕ್ಕೊತಾ ಇದ್ದೀನಿ.
ಒಂದು
ಇದಕ್ಕೆ ನಿಮ್ಮ ಮನೇಲಿ ಯಾವುದು ದೀಪದ ಎಣ್ಣೆ ಯೂಸ್ ಮಾಡ್ತೀರಾ ನೋಡಿ, ಅದೇ ದೀಪದ ಎಣ್ಣೆಯನ್ನು ಕೂಡ ಹಾಕ್ಬೋದು. ಅದನ್ನು ಹಾಕಿ ನೀವು ಒಂದು ಸ್ಪೂನ್ ಸಹಾಯದಿಂದ ಪೂರ್ತಿಯಾಗಿ ಕಲಸಿ ಒಂದು ಐದು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡಿ. ಯಾಕೆಂದರೆ ಅದೆಲ್ಲ ಚೆನ್ನಾಗಿ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಕಲಸ್ಬೇಕಲ್ವ, ಹಾಗಾಗಿ ಒಂದು ಐದು ನಿಮಿಷಗಳ ಕಾಲ ಬಿಟ್ಟು ನಂತರ ಈ ರೀತಿಯಾದ ಒಂದು ದಪ್ಪ ಬತ್ತಿಯನ್ನು ಹಾಕಿ, ಸಣ್ಣ ಬತ್ತಿ ಎಲ್ಲ ಹಾಕಕ್ಕೆ ಹೋಗ್ಬೇಡಿ, ಒಂದು ಬತ್ತಿ ಹಾಕಿದ್ರೂ ಸಾಕು, ದಪ್ಪ ಬತ್ತಿಯನ್ನು ಹಾಕಬೇಕಾಗತ್ತೆ. ನಂತರ ಇದಕ್ಕೆ ಮ್ಯಾಚಸ್ ಸಹಾಯದಿಂದ ನೀವು ದೀಪವನ್ನು ಹಚ್ಚಿ ಎಲ್ಲಿ ನಿಮಗೆ ಸೊಳ್ಳೆ ಬರುತ್ತೆ ನೋಡಿ, ಬಾಗಿಲಿಂದ ಸೊಳ್ಳೆ ಬರ್ತಾ ಇದ್ದರೆ ಬಾಗ್ಲ ಹತ್ರ ಈ ರೀತಿಯಾಗಿ ದೀಪ ಹಚ್ಚಿದ್ರೆ ಸಾಕು. ಅಥವಾ ರೂಮಲ್ಲಿ ಈಗ ಸೊಳ್ಳೆ ತುಂಬಾ ಜಾಸ್ತಿ ಇದೆ ಅನ್ನೋದಾದರೆ ರೂಮಲ್ಲಿ ಕೂಡ ಸೊ ನೀವು ಈ ರೀತಿಯಾಗಿ ದೀಪ ಹಚ್ಬೋದು. ಇನ್ನು ಹಾಲಲ್ಲಿ ಒಂದು ದೀಪ ಹಚ್ಬೋದು. ಎಲ್ಲೆಲ್ಲಿ ಸೊಳ್ಳೆ ಕಾಟ ಜಾಸ್ತಿ ಇರುತ್ತೆ ನೋಡಿ, ಅಲ್ಲೆಲ್ಲ ಈ ರೀತಿಯಾಗಿ ದೀಪ ಹಚ್ಚೋದ್ರಿಂದ, ಯಾಕೆಂದರೆ ಇದಕ್ಕೆ ಯಾವುದೇ ಥರದ ಕೆಮಿಕಲ್ ಕೂಡ ಹಾಕಿಲ್ಲ, ಬರೀ ಮನೇಲೇ ಸಿಗುವಂಥದ್ದು, ತುಂಬಾ ಒಳ್ಳೆಯಂಥ ಪರಿಮಳ ಕೂಡ ಬರ್ತಾ ಇರುತ್ತೆ. ಯಾಕೆಂದರೆ ತುಂಬ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಈ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಮನೆಗೆ ಸೊಳ್ಳೆಗಳ ಕಾಟ ಇರಲ್ಲ, ಸೊಳ್ಳೆ ಕೂಡ ಬರಲ್ಲ, ನಿಮ್ಮ ಮನೆಯಿಂದ ಆಚೆ ಓಡೋಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ನ್ಯಾಚುರಲ್ಲಾಗಿ ಸಿಗುವಂಥ ಪದಾರ್ಥಗಳನ್ನೇ ನಾವು ಉಪಯೋಗಿಸಿರ್ತೀರಿ. ಅದರಲ್ಲೂ ನಮಗೆ ಈ ಬೇವಿನ ಸೊಪ್ಪು ಹಾಕ್ಬೋದು, ಅಥವಾ ಪಲಾವ್ ಎಲೆ, ಕರ್ಪೂರ, ಹಾಗೆಯೇ ಈರುಳ್ಳಿ ಸಿಪ್ಪೆ ಮತ್ತು ಲವಂಗ, ಇದು ಎಲ್ಲದರ ಘಾಟಿಂದ ಅದಕ್ಕೆ ಸೊಳ್ಳೆಗೆ ತುಂಬಾ ಕಷ್ಟ ಆಗುತ್ತೆ. ಈ ಸೊಳ್ಳೆ ಏನು ಘಾಟು ತಡ್ಕೊಳಕ್ಕಾಗಲ್ಲ, ಹಾಗಾಗಿ ಅದರಿಂದ ಅವು ಓಡಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ಪ್ರತಿದಿನ ಸಂಜೆ ಆಯಿತು ಅಂದರೆ ಸಾಕು, ನಮ್ಗೆ ಒಂದು ಅರ್ಧ ಗಂಟೆ ಮುಂಚೆನೇ ಹಚ್ಚಬೇಕು. ಈಗ ಒಂದು ಆರು ಗಂಟೆಗೆ ನಮಗೆ ಕತ್ತಲೆ ಆಗುತ್ತೆ, ದೀಪ ಹಚ್ತೀರಿ ಅಂದರೆ ಒಂದು ಐದು ಐದೂವರೆಗೆ ನೀವು ಈ ರೀತಿಯಾದ ಒಂದು ದೀಪವನ್ನು ಇಟ್ಟರೆ ಸಾಕು, ನಿಮ್ಮ ಮನೆಗೆ ಒಂದು ಸೊಳ್ಳೆ ಕೂಡ ಬರಲ್ಲ ಸ್ನೇಹಿತರೆ. ಮೆಥಡಲ್ಲಿ ತೋರಿಸಿದ್ದೀನಿ, ಆದರೆ ಪೌಡ್ರು ಮಾತ್ರ ಒಂದೇ ಇರುತ್ತೆ ಮತ್ತು ಅದಕ್ಕೆ ಹಾಕೋ ಪದಾರ್ಥಗಳು ಕೂಡ ಒಂದೇ ಇರುತ್ತೆ. ಹಾಗಾಗಿ ಇದನ್ನು ಈಸಿಯಾಗಿ ಎರಡು ರೀತಿಯಾಗಿ ಕೂಡ ಮಾಡ್ಕೊಬೋದು. ನಿಮ್ಗೆ ಯಾವುದಾಗುತ್ತೋ ಅದನ್ನು ನೀವು ಮಾಡ್ಕೊಬೋದು. ದೀಪ ಹಚ್ತೀನಿ ಅಂದರೆ ದೀಪ ಹಚ್ಬೋದು, ಇಲ್ಲ ಅಂತಂದರೆ ಕರ್ಪೂರ ಹಚ್ಚಿ ನಾನು ಸ್ವಲ್ಪ ಹುರಿದಿದ್ದಾದಮೇಲೆ ಆಫ್ ಮಾಡಿ ಅದ್ರ ಹೊಗೆ ಪೂರ್ತಿಯಾಗಿ ಮನೆ ಹರಡುತ್ತೆ ಅನ್ನೋಗಿದ್ರೆ ಅದನ್ನು ಕೂಡ ಮಾಡ್ಕೊಬೋದು. ನಿಮ್ಗೆ ಯಾವ್ದು ಆಗುತ್ತೋ ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.